ಗಿಣಿ ಬಂಗಾರ ಚಾನಲ್ಗೆ ಸ್ವಾಗತ. ಬನ್ನಿ ನಮ್ಮ ಅಮ್ಮ ಮನೆಗೆ ಹೋಗೋಣ. ಅಮ್ಮ ಮನೆಗೆ ಹೋಗಿ ಏನೇನು ಮಾಡಿದ್ವಿ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬನ್ನಿ ಫ್ರೆಂಡ್, ಅಮ್ಮ ಮನೇಲಿ ಏನೇನು ಮಾಡಿದ್ವಿ ಅಂತ ಹೇಳೋಣ. ನೋಡಿ ಫ್ರೆಂಡ್, ಇದು ನಮ್ಮ ಅಮ್ಮ ಮನೆ, ನಾನು ಹುಟ್ಟಿ ಬೆಳೆದ ಮನೆ ಇದು ಫ್ರೆಂಡ್. ಹೇಗಿದೆ ನೋಡಿ ಹೇಳಿ. ಇದು ನಮ್ಮ ತಮ್ಮನ ಗಾಡಿ. ನಮ್ಮ ಮನೆ ನೋಡ್ಕೊಂಬನ್ನಿ ಒಂದ್ಸರಿ. ಇದು ರೋಡು, ಮೇನ್ ರೋಡಲ್ಲೇ ಇದೆ ನಮ್ಮಮ್ಮ ಮನೆ. ರೋಡ್ ಮಧ್ಯೆ ಇದೆ, ರೋಡ್ ಸೈಡಿಗೆ ಇದೆ ನಮ್ಮ ಮನೆ. ಆ ಕಡೆ ಪಕ್ಕದ ಮನೆ, ಇದು ನಮ್ಮ ಮನೆ. ನಮ್ಮ ಮನೆ ಒಳಗಡೆ ತೋರಿಸ್ತೀವಿ ನೋಡಿ. ಚಿಕ್ಕ ಮನೆ, ಪುಟ್ಟ ಮನೆ, ಸ್ವರ್ಗ. ನಮಗೆ ಈ ಮನೆ ತುಂಬಾ ಸ್ವರ್ಗದಂಥ ಮನೆ. ನಾವು ಹುಟ್ಟು ಬೆಳೆದ ಮನೆ ಇದು ಫ್ರೆಂಡ್. ಇದು ನಮ್ಮ ಜೂನಿ, ಇದು ರಾಖಿ, ಇದು ಹಾಲು. ಎಷ್ಟು ಚಿಕ್ಕದಾಗಿದೆ ಅಲ್ವಾ ಫ್ರೆಂಡ್? ಇಷ್ಟು ಚಿಕ್ಕದಾಗಿದೆ ಮನೆ ಅಂತ ಅಂದ್ಕೊಳ್ತೀರ. ಇಷ್ಟು ಚಿಕ್ಕ ಮನೆಯೇ ನಮಗೆ ಸ್ವರ್ಗ ಆಗಿದೆ ಫ್ರೆಂಡ್. ಎಷ್ಟು ಖುಷಿ ಕೊಟ್ಟಿರೋ ಮನೆ ಇದೆ ನಮಗೆ. ಈ ಮನೆಯಲ್ಲಿ ಸಿಗೋ ಖುಷಿ ಮತ್ತೆಲ್ಲೂ ಸಿಗಲ್ಲ ನಮಗೆ, ಆ ಥರ ಖುಷಿ. ಈ ಬಾಗಿಲು ನಮ್ಮ ದೊಡ್ಡ ತಮ್ಮನೇ ಮಾಡಿರೋದು ಫ್ರೆಂಡ್. ಅವನು ಕಾರ್ಪೆಂಟ್ರ್ ಕೆಲಸ ಮಾಡ್ತಾನೆ. ನೋಡಿ ನಮ್ಮ ಮನೆ ಹೇಗಿದೆ ನೋಡಿ. ಎಲ್ಲ ಅವಾಗಿಂದ ಫ್ರೆಂಡ್, ಯಾವುದೂ ಹೊಸದು ಮಾಡಿಲ್ಲ, ಹಾಕಿಲ್ಲ. ಇದು ನಮ್ಮಮ್ಮ ಮನೆ ದೇವ್ರ ಕೋಣೆ, ರೂಮು ಎಲ್ಲ ಇದೆಯಾ ನೋಡಿ ಹೇಗಿದೆ ಅಂತ. ದೇವ್ರ ಮನೆ ಎಲ್ಲ ಸಾಮಾನು. ನಾವು ಊರಿಗೆ ಹೋಗಿದ್ವಿ, ಬ್ಯಾಗು ಲಗೇಜ್ ಗಿಗೇಜ್ ಎಲ್ಲ ಅಲ್ಲೇ ತಂದು ಎಸ್ತಿದ್ದೀವಿ. ಎಲ್ಲ ಮನೆ ತುಂಬ ಹರ್ಗಣ ಮಾಡಿಟ್ಟಿದ್ದೀವಿ. ಇದು ಹಿಂದೆಗಡೆ ಕಾಲು ತೊಳೆಯೋಕೆಲ್ಲ ಇಟ್ಟಿರೋದು. ಇಲ್ಲಿ ಹೊರಗಡೆನೇ ಅಡುಗೆ ಮಾಡ್ತಾರೆ ಅಲ್ಲಿ ಬೇಸಿಗೆಯಲ್ಲಿ ನಮ್ಮಮ್ಮರ ಆ ಕಡೆ. ಇದು ಕಾಲು ತೊಳೆಯೋಕ್ಕೆ, ಪಾತ್ರೆ ಗೀತ್ರೆ ತೊಳೆಯೋಕ್ಕೆ ಅಂತ ಮಾಡಿ ಇಟ್ಕೊಂಡಿರೋದು. ಇದು ಹೊರಗಡೆಯಿಂದನೇ ಅಡುಗೆ ಮಾಡೋ ಹೊರಗಡೆ ಅಡುಗೆ ಮಾಡ್ತಾರೆ ಈಚೆ ಕೂತ್ಕೊಂಡು. ನಮ್ಮ ತಮ್ಮನ ಹೆಂಡತಿ ಅಡುಗೆ ಏನೋ ಮಾಡ್ತಿದ್ದೆ, ನಮ್ಮ ಅಮ್ಮನಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ. ನಮ್ಮ ತಮ್ಮನ ಹೆಂಡತಿ ಈರುಳ್ಳಿ ಪಕೋಡ ಮಾಡ್ತಾಯಿದ್ದಾರೆ ಫ್ರೆಂಡ್. ಸೌದೆ ಒಲೆಯಲ್ಲಿ ಸೆಕೆ ಬೇರೆ ಕುಚ್ತಾ ಇದೆ ನೋಡಿ. ಇನ್ನೊಂದು ನಮ್ಮ ತಮ್ಮನ ಮಗ ಮುಖ ಮುಚ್ಕೊಂಡಿದ್ದಾನೆ, ನಾವು ವೀಡಿಯೋ ಮಾಡ್ತಿದ್ದೀನಿ ಅಂತ. ಇದು ನಮ್ಮಮ್ಮ ಮನೆ, ಚಿಕ್ಕದು ಅಡುಗೆ ಮನೆ ಫ್ರೆಂಡ್. ಹೇಗಿದೆ ನೋಡಿ ನಮ್ಮಮ್ಮ ಮನೆ ಅಡುಗೆ ಮನೆ. ಗ್ಯಾಸ್ ಇವಾಗ ಅಡುಗೆ ಮಾಡ್ತಾಯಿಲ್ಲ, ಗ್ಯಾಸಲ್ಲಿ ಹೊರಗಡೆ ಮಾಡ್ತಿದ್ದಾರೆ. ಹೇಗಿದೆ ನೋಡಿ ಅಡುಗೆ ಮನೆ, ಅವಾಗಿನ ಕಾಲದ ಅಡುಗೆ ಮನೆ ನಮ್ಮ ಅಮ್ಮಂದು. ಸೂಪರಾಗಿದೆ ಅಲ್ವಾ ಫ್ರೆಂಡ್? ನೋಡಿ ಇದು ನಮ್ಮನೆ ಹಿಂದೆಗಡೆ ಗಿಡ ಎಲ್ಲ ಬೀಜ ಹಾಕಿಟ್ಟಿದ್ದಾರೆ. ಇದೆಲ್ಲ ತಗೊಂಡೋಗಿ ತೋಟದಲ್ಲಿ ಇಡೋಕ್ಕೆ ಇಲ್ಲಿ ಬೀಜ ಮಾಡ್ಕೊಂಡು ಸೊಸಿ ಮಾಡ್ಕೊಂಡು ತಗೊಂಡೋಗಿ ಇಡೋಕೆ ಈ ಥರ ಇಟ್ಟಿದ್ದಾರೆ ಫ್ರೆಂಡ್.
ನೋಡಿ ಹೇಗಿದೆ ಅಂತ. ದಾಸವಾಳ ಗಿಡ, ರೋಜಾ ಗಿಡ ಇನ್ನೂ ಇದೆ, ಡೇರೆ ಗಿಡನೂ ಇದೆ ಅಲ್ಲಿ. ನಮ್ಮಮ್ಮ ಮನೆ ಹಂಚಿನ ಮನೆ. ನಮ್ಮಪ್ಪ ಹೊರಗಡೆ ಎಲ್ಲ ಹೋಗಿದ್ದಾರೆ, ಅಮ್ಮ ಮನೇಲಿದ್ದಾರೆ. ಇದು ಸಗಣಿಯಲ್ಲಿ ಸಾರಿಸೋದು ಫ್ರೆಂಡ್. ಅಂಗಳ ಎಲ್ಲ ಸಾರ್ಸೋಕ್ಕಿತ್ತು, ಅದಕ್ಕೆ ಇದು ನಾನೇ ಇದು ಸಗಣಿ ಕಟ್ತಾ ಇರೋದು. ಬಕೆಟಲ್ಲಿ ನೀರು ಹಾಕ್ಕೊಂಡು ಸಗಣಿ ಕಡ್ತಾನೆ ಇದ್ದೀನಿ, ಕಡ್ತಾನೆ ಇದ್ದೀನಿ, ಕಡ್ತಾನೆ ಇದ್ದೀನಿ. ನಮ್ಮ ತಮ್ಮನ ಮಗ ನೀರು ತಂದು ಸುರಿತಾನೆ, ನಾನು ಸಗಣಿ ಕಡ್ ನೀರು ಹಾಕ್ತಾಯಿದ್ದೀನಿ ಸಾರಿಸೋದಕ್ಕೆ. ಅಲ್ಲಿ ಊರಲ್ಲಿ ಒಂದು ಹಬ್ಬ ಇತ್ತು, ಸಮಾರಾಧನೆ ಅಂತ, ಅದಕ್ಕೋಸ್ಕರ ಎಲ್ಲ ಮನೆ ಮುಂದೆ ಎಲ್ಲರೂ ಸಾರಿಸ್ತಿದ್ರು, ಅದಕ್ಕೆ ನಾವು ಸಾರಿಸ್ತಾಯಿದ್ವಿ. ಮನೆ ಹಿಂದೆ ಮುಂದೆ ಎಲ್ಲ ಸಾರಿಸೋಷ್ಟೊತ್ತಿಗೆ ಒಂದು ಎರಡು ಅವರ್ ಆಯಿತು ಫ್ರೆಂಡ್, ಅಷ್ಟೊತ್ತು ಸಾರಿಸ್ತಿದ್ವಿ. ಅದು ಬಿಸಿಲು ಬೇರೆ, ಲೇಟಾಗೋಯ್ತು ಸಾರ್ಸೋಕ್ಕೆ. ನೀರು ಹಾಕ್ದಂಗೆಲ್ಲ ನೀರು ಎಳ್ಕೊಂಬಿಡೋದು ರೋಡಲ್ಲಿ. ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ ಆ ಥರ ಸಾರಿಸೋದಕ್ಕೆಲ್ಲ. ನೋಡಿ ಸಾರಿಸ್ತಾ ಇದ್ದೀನಿ, ಸಾರಿಸ್ತಾ ಇದ್ದೀವಿ. ಹೇಗಿದೆ ನೋಡಿ ಫ್ರೆಂಡ್. ಇವಾಗ ಎಲ್ಲ ಈ ಥರ ಎಲ್ಲ ಸಾರಿಸೋದಿಲ್ಲ ಅಲ್ಲ ಫ್ರೆಂಡ್. ನಮ್ಮಮ್ಮ ಊರ ಕಡೆ ಎಲ್ಲ ಇನ್ನೂ ಇದೆ ಈ ಥರ ಸಾರಿಸೋದು. ನಮ್ಮಮ್ಮ ಮನೆಯಲ್ಲೂ ಇದೆ ಸಾರಿಸ್ತಾರೆ. ಹೊರಗಡೆ, ಒಳಗಡೆ ಎಲ್ಲ ಇಲ್ಲ ಸಿಮೆಂಟು, ಹೊರಗಡೆ ಮಾತ್ರ ಈ ಥರ ಸಾರಿಸೋದಿದೆ. ಸಾರಿಸ್ಬಿಟ್ಟು ರಂಗೋಲಿನೂ ಹಾಕಿದ್ವಿ ಫ್ರೆಂಡ್, ಆದರೆ ರಂಗೋಲಿ ವಿಡಿಯೋ ಬಂದಿಲ್ಲ ಇದರಲ್ಲಿ. ನಮ್ಮ ತಮ್ಮನ ಮಗ ಸರಿ ಗೆರೆ ಹೊಡಿ ಅತ್ತೆ ಸಾರಿಸ್ಬಿಟ್ಟು ಸರಿ ಲೆವೆಲ್ ಮಾಡಿ ಗೆರೆ ಹೊಡಿ ಅಂತ ಕೂತ್ಕೊಂಡಿದ್ದಲ್ಲಿ ಕಟ್ಟೆ ಮೇಲೆ. ನಾನಿರೋ ಮಾಡ್ತೀನಿ ಮಾಡ್ತೀನಿ ಅಂದ್ಕೊಂಡು ಸಾರಿಸ್ತಾ ಇದ್ದೆ. ತುಂಬ ಸೆಕೆ, ಬಿಸಿಲು ಬೇರೆ, ತುಂಬಾ ಬಿಸಿಲಿತ್ತು. ಏನು ಮಾಡಬೇಕು ಗೊತ್ತಾಗ್ತಿರ್ಲಿಲ್ಲ ಸೆಕೆಲಿ. ಹಂಗೆ ಒಟ್ಟು ಸಾರ್ಸ್ ನೀರು ಹಾಕ್ದಂಗೆ ಬಿಸಿ ಬಿಸಿ ನೀರು ಎಳ್ಕೊಂಬಿಡ್ತೈತರು. ರೋಡ್ ಅದು ಡಾಂಬರ್ ರೋಡ್ ಅಲ್ವಾ, ಅದಕ್ಕೆ ಸಿಮೆಂಟ್ ರೋಡು ಹಂಗಾಗ್ತಿತ್ತು. ನಮ್ಮ ಅಮ್ಮ ಏನೊಂದು ತಮ್ಮನ ಹೆಂಡ್ತಿಲ್ಲ ಅಡುಗೆ ಮಾಡ್ತಿದ್ರು. ನನ್ನ ತಮ್ಮನ ಮಗ ನೀರು ತಂದು ಕೊಡ್ತಿದ್ದ, ಇನ್ನೊಂದು ನನ್ನ ತಮ್ಮನ ಮಗ ವೀಡಿಯೋ ಹಿಡ್ಕೊಂಡು ಕುಂತಿದ್ದ, ನನ್ನ ಮಗ ಒಳಗಡೆ ಇದ್ದ. ಹೀಗೆಲ್ಲ ಮಾಡ್ತಾಯಿದ್ವಿ ಕೆಲಸನ. ಒಂಥರ ಫ್ರೆಂಡ್ ಊರಲ್ಲೆಲ್ಲ ಒಂಥರ ಚೆನ್ನಾಗಿರುತ್ತೆ. ಈ ಕಡೆ ಇದ್ದಿದ್ದು ಬೇಜಾರಾಗಿ ಊರ ಕಡೆ ಹೋದರೆ ಚೆನ್ನಾಗಿರುತ್ತೆ ಬೇಸಿಗೆ ರಜೆ ಟೈಮಲ್ಲಿ. ನಾನು ಈ ಸರಿ ನಾಲ್ಕೈದು ದಿನ ಅಲ್ಲೇ ಉಳ್ಕೊಂಬಂದಿದ್ದೀನಿ. ಉಳಿತಾ ಇರಲಿಲ್ಲ ಅಂದರೆ ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತಾಯಿದ್ದೆ, ಇಲ್ಲ ಇವತ್ತು ಹೋಗಿ ನಾಳೆ ಬಂದುಬಿಡ್ತಾಯಿದ್ವಿ. ಈ ಸರಿನೇ ನಾಲ್ಕು ದಿನ ಇದ್ವಿ. ನಮ್ಮ ಅಮ್ಮಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ. ನೋಡಿ ಇದು ನಮ್ಮಮ್ಮ ಮನೆ ಸಾರ್ಸಾದ್ಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಹೊರಗಡೆಯಿಂದ. ಅಷ್ಟಿಂದ ಅಲ್ಲಿವರೆಗೆ ಸಾರಿಸಿದ್ದೀವಿ ಫ್ರೆಂಡ್. ನೋಡಿ ಹೇಗೆ ಬಂದಿದೆ ಅಂತ. ಮತ್ತು ನನ್ನ ವಿಡಿಯೋ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕು.
ನೋಡಿ, ಇಷ್ಟೆಲ್ಲ ಸಾರಿಸಾದ್ಮೇಲೆ ಫ್ರೆಂಡ್ ಏನಾಯಿತು ಗೊತ್ತಾ? ಚಿಕ್ಕದೊಂದು ಮಳೆ ಬರಬೇಕಾ, ಮಳೆ ಬಂದು ಅರ್ಧ ಸಾರಿಸಿದೆಲ್ಲ ಸ್ವಲ್ಪ ತೊಳೆದೋಯ್ತು. ಆಮೇಲೆ ಹೂವಿನ ಗಿಡದಲ್ಲಿ ಹೂ ಕೊಯ್ಯೋಕೆ ಹೋದರು ನಮ್ಮಪ್ಪ ನಮ್ಮ ತಮ್ಮರು ಸೇರಿ. ಸ್ವಲ್ಪ ಹೂ ಕೊಯ್ಕೊಂಡು ಬಂದರು, ಕಿತ್ಕೊಂಬರಕ್ಕೆ ಹೇಳಿದ್ವಿ ತೋಟದಲ್ಲಿ, ಸ್ವಲ್ಪ ಕಿತ್ಕೊಂಬಂದರು ಹೂವು. ಇದು ಅಮ್ಮ ಮನೆಯದೇ ತೋಟ, ಹೂವಿನ ಗಿಡ ತುಂಬ ಚೆನ್ನಾಗಿ ಹೂವು ಬಿಟ್ಟಿತ್ತು. ಅದು ಹೂವೆಲ್ಲ ತೊಗೊಂಬಂದು ಅವರು ಹೋಗಿ ಕಿತ್ಕೊಂಡು ತೊಗೊಂಬಂದು ಹೂ ಕಟ್ಟೋಕೆ ರೆಡಿ ಮಾಡ್ಕೊಂಡು ಸಂಜೆ ಆಯಿತು. ಆಮೇಲೆ ನಾವು ಹೂ ಕಟ್ಟಿದ್ವಿ. ನಾನು ನಮ್ಮ ಅಮ್ಮ ಹೂವು ರೆಡಿ ಮಾಡಿ ಮಾಡಿಕೊಡ್ತಾಯಿದ್ರು, ನಾನು ಕಟ್ತಾಯಿದ್ದೆ ಫ್ರೆಂಡ್. ಚೆನ್ನಾಗಿ ಕಟ್ಟಿದ್ವಿ, ಒಂದು ದಂಡೆ ಕಟ್ಟಿದೆ, ಆಮೇಲೆ ಮಾಲೆ ಮಾಡಿದ್ವಿ. ನೋಡಿ ಹೂ ಕಟ್ತಾ ಇರೋದು ಹೇಗೆ ಯಾವ ಥರ ಕಟ್ತಾಯಿದ್ವಿ ಅಂತ. ಮಾಲೆ ಮಾಡಿದೆ. ಅಮ್ಮ ಎರಡೆಡೆ ತಕ್ಕೊಡೋರು. ಪಾಪ ನಮ್ಮಮ್ಮಗೆ ಹುಷಾರಿರ್ಲಿಲ್ಲ ಅಂದರೆ ಎಲ್ಲ ನಮ್ಮ ಹತ್ರ ಎಲ್ಲ ಸಾರ್ಸೋಕೆ ಬಿಡ್ತಾಯಿರಲಿಲ್ಲ ನಮ್ಮಮ್ಮ. ಹುಷಾರಿಲ್ಲದಕ್ಕೆ ನಾವು ಸಾರಿಸಿದ್ದು ಫ್ರೆಂಡ್, ಇಲ್ಲಾಂದರೆ ಏನೂ ಕೆಲಸ ಮಾಡೋಕ್ಕೆ ಕೊಡ್ತಾಯಿರಲಿಲ್ಲ ನಮ್ಮಮ್ಮ. ಊರಿಗೆ ಹೋದರೆ ನಾನು ಹಾಗೆ ಹಿಂಗೆ ಹೋಗಿ ಕುತ್ಕೊಂಡು ಹಂಗೆ ಎದ್ದು ಬರೋಳು, ಕೆಲಸ ಎಲ್ಲ ಮಾಡೋಳಲ್ಲ ನಾನು. ಇದೇ ಫಸ್ಟು ಊರಿಗೆ ಹೋದಾಗ ನಾನು ಕೆಲಸ ಮಾಡ್ಬೇಕಾಗಿ ಬಂದಿತ್ತು, ಎಲ್ಲ ಮಾಡ್ತಾಯಿರಲಿಲ್ಲ. ನೋಡಿ, ಇದು ಈ ದಂಡೆ ನಮ್ಮ ಅಮ್ಮಗೆ ತಲೆ ತುರ್ಬಿಗೆ ಮುಡಿ ತುರ್ಬ ಅಂತಾರೆ, ಮುಡಿಗೆ ಮುಡ್ಕೊಳ್ಳೋಕ್ಕೆ. ನಮಗೆ ಮಾಲೆ ಕಟ್ಕೊಂಡಿದ್ವಿ ಫ್ರೆಂಡ್. ಹೇಗಿದೆ ನೋಡಿ. ಮತ್ತು ನಮ್ಮ ಅಮ್ಮ ಊರಲ್ಲಿ ಇನ್ನೂ ನೋಡಬೇಕಾದಂಥದ್ದು ತುಂಬ ಇದೆ ಫ್ರೆಂಡ್. ದೇವಸ್ಥಾನಗಳು, ಬಸ್ತಿ ಎಲ್ಲ ಇದ್ದಾವೆ. ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನೋಡಿ, ಹೋಗಿ ಈ ಥರ ಕಟ್ತಾಯಿದ್ವಿ. ಹೇಗಿದೆ ಈ ವಿಡಿಯೋ, ನಮ್ಮಮ್ಮ ಮನೆ ಹೇಗಿದೆ, ನಾನು ಹುಟ್ಟಿದ ಬೆಳೆದ ಮನೆ ಹೇಗಿದೆ ಅಂತ ನೋಡಿ ನೀವು ಹೇಳಬೇಕು ಫ್ರೆಂಡ್. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಆಯಿತಾ? ನಿಮ್ಮ ಸಪೋರ್ಟ್ ನನಗೆ ಬೇಕು. ನೋಡಿ ಹೆಂಗೆ ಕಟ್ಟಿದ್ದೀನಿ ಹೂವು, ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಫ್ರೆಂಡ್. ಈ ಥರ ಹೂ ಕಟ್ಟಿದ್ರೆ ದಂಡೆ ಮುಡಿ ಕಟ್ಬಿಟ್ಟು ಆ ಮುಡಿಗೆ ಮುಡ್ಕೊಂಡ್ರೆ ಹಂಗೆ ಸೂಪರಾಗಿ ಕಾಣುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ. ನಾನೇ ಮತ್ತೆ ಕಟ್ತಾ ಇರೋದು, <laughs> ನನ್ನನ್ನು ನಾನೇ ಹೊಗಳ್ಕೊತೀನಿ ಫ್ರೆಂಡ್, ಯಾಕೆಂದರೆ ಯಾರೂ ಹೊಗಳೋರಿಲ್ವಲ್ಲ ಅದಕ್ಕೆ. ನಮ್ಮಮ್ಮ ಮತ್ತು ಮೆಣಸಿನ್ಕಾಯಿ ಬಜ್ಜಿಗೆ ಹಿಟ್ಟು ಕಲಿಸ್ಕೊಡ್ತಾ ಇದ್ದಾರೆ ನೋಡಿ ಫ್ರೆಂಡ್. ಈರುಳ್ಳಿ ಪಕೋಡ ಆಯಿತು, ಇವಾಗ ಮೆಣಸಿನ್ಕಾಯಿ ಬಜ್ಜಿಗೆ ಹಿಟ್ಟು ಕಲಿಸ್ಕೊಡ್ತಾ ಇದ್ದಾರೆ. ಒಂದು ಮೆಣಸಿನ್ಕಾಯಲ್ಲಿ ನಾಲ್ಕು ಪೀಸ್ ಮಾಡಿದ್ದಾರೆ. ಆ ಮೆಣಸಿನ್ಕಾಯಿ ಖಾರ ಇತ್ತು ಫ್ರೆಂಡ್. ಆ ಮೆಣಸಿನ್ಕಾಯಿ ಒಳಗಿರೋ ಬೀಜ ಎಲ್ಲ ತೆಗೆದ್ಬಿಟ್ಟು ಹಾಗೆ ಅದು ಎದ್ದು ಬಿಡ್ತಾಯಿದ್ದಾರೆ ಮೆಣಸಿನ್ಕಾಯಿ ಬೋಂಡ್ ಅಂತ, ಆ ಥರ ಮಾಡ್ತಾಯಿದ್ದಾರೆ ಫ್ರೆಂಡ್. ನಮ್ಮ ತಮ್ಮನ ಹೆಂಡ್ತಿ ಬಿಸಿಲು ಸೆಕೆಯಲ್ಲಿ ಕೂತ್ಕೊಂಡು ಕುಚ್ಕೊಂಡೈತಲ್ಲಿ ಬಿಸಿಯಾಗಿ ಹ್ಞೂ ಬಿಡ್ತಾ ಇದ್ದಾರೆ. ಅವ್ರು ಅಡುಗೆ ಮಾಡ್ತಾರೆ, ನಾನು ಆ ಕಡೆ ಈ ಕಡೆ ಏನಾದ್ರು ಮಾಡ್ತಿರ್ತೀನಿ ಕೆಲಸ. ನಂಗೆ ಅಡುಗೆ ಮಾಡೋದಂದ್ರೆ ಬೇಜಾರು ಫ್ರೆಂಡ್, ಒಂದೊಂದು ಸರಿ ಮಾಡ್ತೀನಿ, ಯಾಕೆಂದರೆ ಇಲ್ಲೂ ಮಾಡಬೇಕು ಅಲ್ಲೂ ಮಾಡಬೇಕಲ್ಲ. ಅದಕ್ಕೆ ಅಮ್ಮ ಮನೆಗೆ ಹೋದರೆ ನಾನು ಅಡುಗೆ ಮಾಡೋದಿಲ್ಲ ಫ್ರೆಂಡ್, ಹಾಗೆ ಚೆನ್ನಾಗಿ ತಿನ್ಕೊಂಬರೋದಷ್ಟೇ ಕೆಲಸ.
ಮೆಣಸಿನ್ಕಾಯಿ ಬಜ್ಜಿ ಬಿಟ್ಟರು. ಆಮೇಲೆ ತೆಂಗಿನಕಾಯಿ ನೋಡಿ ಫ್ರೆಂಡ್, ದೇವರಿಗೆಲ್ಲ ಒಡಿಸಿರೋದು ಹಾಳಾಗ್ಬಿಡುತ್ತೆ ಅಂತ ನಮ್ಮಮ್ಮ ಮನೇಲಿ ಪಾಪ ಫ್ರಿಜ್ ಇಲ್ಲ, ಅವರು ಬಿಸಿಲಿಗೆ ಬೆಂಕಿಗೆ ಈ ಥರ ಒಣಗಿಸಿ ಎತ್ತಿಟ್ಕೊತಾರೆ. ನೈಟ್ ಕರೆಂಟ್ ಹೋದರೆ ದೀಪ ಹಚ್ಚೋಕ್ಕಂತ ಸೀಮೆಣ್ಣೆ ದೀಪ ಇಟ್ಟಿದ್ದಾರೆ ನೋಡ್ರಿ ಅಲ್ಲಿ, ಬೆಂಕಿಪಟ್ಟಣ ದೀಪ. ಹೀಗೆ ಒಂಥರ ಚೆನ್ನಾಗಿರುತ್ತೆ ನಮ್ಮಮ್ಮ ಮನೆ ಹೋದರೆ, ಹಳ್ಳಿ ಮನೆ ಏನೋ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್, ತುಂಬ ಚೆನ್ನಾಗಿರುತ್ತೆ ನೋಡೋಕೆ. ಹೆಂಗೆ ಕಂಡ್ರೂ ಹಳ್ಳಿ ಮನೆಯೇ ಸೂಪರ್ ಫ್ರೆಂಡ್. ಖುಷಿ ನೆಮ್ಮದಿ ಎಲ್ಲ ಇರೋ ಸಿಗೋದೇ ಹಳ್ಳಿ ಮನೆಯಲ್ಲಿ. ನೋಡಿ ಹೇಗೆ ಅನಿಸ್ತಾ ಇದೆ ನಿಮಗೆ ಅಂತ, ತುಂಬ ಚೆನ್ನಾಗಿದೆ. ಇನ್ನೂ ಮೆಣಸಿನ್ಕಾಯಿ, ಇನ್ನೂ ಈರುಳ್ಳಿ ಪಕೋಡ ಮಾಡೋದಿದೆ, ಈಗ ಮಾಡ್ತಾನೇ ಇದ್ದಾರೆ. ಈರುಳ್ಳಿ ಪಕೋಡ, ಮೆಣಸಿನ್ಕಾಯಿ ಬಜ್ಜಿ. ಆದರೆ ತರಕಾರಿ ಯಾವುದು ಎಂಥ ತರಕಾರಿಯಿಂದ ಸಾರು ಮಾಡಿದ್ದಾರೆ ನೆನಪು ಮರ್ತೋಗಿದೆ. ಎಂಥ ಸಾರು ಮಾಡಿದ್ರಪ್ಪ, ನುಗ್ಗಿಕಾಯಿ ಸಾರೇನೋ ಮಾಡಿದ್ದಾರೆ ಫ್ರೆಂಡ್. ಹೌದು, ಸಾರು ಆದಮೇಲೆ ಇದು ಮಾಡ್ತಾ ಕೂತಿದ್ರು, ನುಗ್ಗಿಕಾಯಿ ಸಾರು ಮಾಡಿದ್ದಾರೆ. ನುಗ್ಗಿಕಾಯಿ ಸಾರು ಜೊತೆ ನಂಚ್ಕೊಳಕಿದ್ದು ಸೈಡ್ಗೆ ಸೈಡಿಗೆ ನಂಚ್ಕೊಳಕ್ಕೆ ಸ್ನೇಕ್ ಅಂತಾರಲ್ಲ, ಸ್ನೇಕ್ ಅಲ್ಲ, ಸ್ನೇಕ್ ಅಂದರೆ ಹಾವು ಫ್ರೆಂಡ್, ಸ್ನೇಕ್ ಅಲ್ಲ ಅದು ನಂಗೆ ಹೇಳೋಕೆ ಬರೋದಿಲ್ಲ. ಸೈಡಿಗೆ ನಂಚ್ಕೊಳ್ಳೋದು ಅಂತ ಇರೋಣ, ನಂಗೆ ಇಂಗ್ಲೀಷಲ್ಲಿ ಹೇಳೋಕೆ ಬರೋಲ್ಲ ಜಾಸ್ತಿ. ನಾ ಹೋಗೋರ ಹೇಳಿದ್ರೆ ಹಂಗೆ ಸ್ನೇಕ್ ಅಂತೀನಿ, ನಮ್ಮ ಮಕ್ಕಳು ಸ್ನೇಕ್ ಅಂದ್ರೆ ಹಾವಮ್ಮ ಹಾವಮ್ಮ ಅಂತ ಇರ್ತಾರೆ. ಅದಕ್ಕೆ ನಂಗೂ ನಗೆ ಬಂತು. ಅದು ಹೇಳೋಕೆ ಬರೋಲ್ಲ ನಂಗೆ, ಆ ಥರ ಒತ್ತಕ್ಷರ ಹೇಳೋಕ್ಕೆ ಬರೋಲ್ಲ ಫ್ರೆಂಡ್. ನೋಡಿ ರೆಡಿ ಆಯಿತು, ಪಕೋಡ ರೆಡಿ ಆಯಿತು, ಮೆಣಸಿನ್ಕಾಯಿ ಬಜ್ಜಿನೂ ರೆಡಿಯಾಗಿದೆ. ಓಕೆ ಫ್ರೆಂಡ್, ಮತ್ತು ನಮ್ಮೂರಲ್ಲಿ ಏನೇನಿದೆ ಅಂತ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್. ನಮಸ್ತೆ ಫ್ರೆಂಡ್.